Hello friends, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ಗುರುವಾರ, ಗುರುವಾರ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೌಂಡ್ ಮಾಡಬಾರ್ದು ಚೀಕು. ಸೊ ಇವಾಗ ಚೀಕುಗೆ ಸ್ವಲ್ಪ ಸರ್ಲ್ಯಾಕ್ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಆ್ಯಂಡ್ ಬೆಳಿಗ್ಗೆ ಅವ್ನಿಗೇನು ಕೊಡಲಿಲ್ಲ, ಇವಾಗ ಮಧ್ಯಾಹ್ನ ಕೊಡೋಣ ಅಂತ ಹೇಳ್ಬಿಟ್ಟು ಅವ್ನು ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಇವತ್ತು ಬೇರೆ ಗುರುಪೂರ್ಣಿಮೆ ಅಲ್ವಾ, ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಈ ಬೇಡವಾ ಬೇಡವಾ ನಿಂಗೆ? ಹ್ಞೂ ಬೇಡ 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 ಬೇಡ, ಸುಮ್ಮನೆ ಇರು. ಸೊ ಬನ್ನಿ ಇವಾಗ ವ್ಲಾಗ್ನ ಶುರು ಮಾಡೋಣ.
ಇನ್ನು ಇದು ಬಂದುಬಿಟ್ಟು ಲಾಸ್ಟ್ ವ್ಲಾಗ್ ಏನು ಹಾಕಿದ್ದೆ ಅದರದ್ದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ಗುರುಪೂರ್ಣಿಮೆ ಇತ್ತಲ್ವಾ, ಸೊ ಹಂಗಾಗಿ ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಆಗಿಬಿಟ್ಟಿತ್ತು. ಇನ್ನು ಮಧ್ಯಾಹ್ನ ಲಂಚ್ ಟೈಮ್ ಆಗಿಬಿಟ್ಟಿತ್ತು. ಸರಿ ಚಿಕ್ಕುಗೆ ಫಸ್ಟು ಸರ್ಲ್ಯಾಕ್ ಮಾಡಿ ತಿನ್ನಿಸ್ಬಿಡೋಣ, ಅದಾದಮೇಲೆ ನಾನು ಲಂಚ್ ಪ್ರಿಪೇರ್ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಲ್ಯಾಕ್ನ ಮಾಡಿ ತಿನ್ನಿಸ್ತಾ ಇದ್ದೀನಿ ಅವನಿಗೆ. ಇದ್ರದ್ದು ರೆಸಿಪಿ ಕೂಡ ನಾನು ಆಲ್ರೆಡಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದು ಫ್ರೀ ಇದ್ದರೆ ಪ್ಲೀಸ್ ಚೆಕ್ ಮಾಡಿ. ಆ್ಯಂಡ್ ತುಂಬ ಈಸಿ ಮಾಡ್ಕೊಳ್ಳೋದು, ಹಾಗೆ ಬ್ರೈನ್ ಡೆವಲಪ್ಮೆಂಟ್ಗೆ ಮತ್ತು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಸೊ ನಾನು ಯೂಟ್ಯೂಬ್ ಚಾನಲ್ಲೇ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡ್ಬೋದು ನೀವು. ಹಾಗೆ ಇನ್ನು ಅದೆಲ್ಲ ತಿನ್ನಿಸ್ಕೊಂಡಿದ್ದಾದಮೇಲೆ ಇನ್ನು ಮಾರ್ನಿಂಗ್ ಟೈಮ್ ಏನು ಮಾಡ್ತೀನಿ ಚಿಕ್ಕುಗೆ ಅಂತ ಹೇಳ್ಬಿಟ್ರೆ ಅವನಿಗೆ ಪ್ಯೂರಿ ಥರ ಮಾಡಿಕೊಟ್ಬಿಡ್ತೀನಿ. ಒಂದೊಂದು ಸಲ ಆ ಬೀಟ್ರೂಟ್ ಪ್ಯೂರಿ, ಕ್ಯಾರೆಟ್ ಪ್ಯೂರಿ ಈ ಥರ ಮಾಡಿಕೊಡ್ತೀನಿ. ಅವ್ನು ಇನ್ ಕೇಸ್ ಮಾಡಿಲ್ಲ, ಅವ್ನು ಏನಾದರೂ ಲೇಟಾಗಿ ಎದ್ದೇಳಿದ್ದಾನೆ ಅಂತಂದರೆ ಡೈರೆಕ್ಟು ಈ ಥರ ಸರಿ ಮಾಡಿ ತಿನ್ನಿಸ್ಬಿಡ್ತೀನಿ. ಇನ್ನು ಅದಾದಮೇಲೆ ಇಲ್ಲಿ ನುಗ್ಗೆಕಾಯಿ ಸೊಪ್ಪು ಜಾಸ್ತಿನೇ ಇತ್ತು. ಅಂದರೆ ಮೊನ್ನೆ ನಮ್ಮ ಹಸ್ಬೆಂಡು ಫ್ರೀ ಇದ್ದಾಗ ಊರಿಗೆ ಹೋಗಿದ್ದರು, ಅಲ್ಲಿ ನಮ್ಮ ಮರ ಇದೆ ಮನೆ ಹತ್ರ. ಸೊ ಬಾವ ಮತ್ತು ಅಕ್ಕ ಕೊಟ್ಟು ಕಳಿಸಿದ್ರು ಇದನ್ನು. ಅದನ್ನು ಬಿಡಿಸೋದಕ್ಕೆ ಟೈಮ್ ಇರಲಿಲ್ಲ ನನಗೆ. ಸರಿ ಇವತ್ತು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಿಡಿಸ್ಕೊಂಡು ಇನ್ನು ಮಿಕ್ಕಿದ್ದು ಹಂಗೆ ಎತ್ತಿಡೋಣ, ಫ್ರೀ ಇದ್ದಾಗ ಬಿಡಿಸ್ಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಿಡಿಸ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದು ನುಗ್ಗೆಕಾಯಿ ಸೊಪ್ಪಿನ ದಾಲು ತುಂಬಾ ಹೆಲ್ತ್ಗೆ ಒಳ್ಳೇದಿದು. ಸೊ ಜಾಸ್ತಿ ಇತ್ತಲ್ವಾ, ಸೊ ಹಂಗಾಗಿ ಸರಿ ಮಾಡ್ಕೊಂಬೇಡ, ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟು ಅಂತ ಹೇಳ್ಬಿಟ್ಟು ಮೊದಲೊಂದು ಕುಕ್ಕರ್ಗೆ ಒಂದೆರಡು ಗ್ಲಾಸ್ ಆಗೋಷ್ಟು ತೊಗರಿಬೇಳೆನ ವಾಶ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಒಂದೆರಡು ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊಂಡು, ಹಾಗೆ ಒಂದೆರಡು ಈರುಳ್ಳಿನ ಕೂಡ ಸೇರಿಸ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಆಗೋಷ್ಟು ಅರಿಶಿನ ಪುಡನೇ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಒಂದೆರಡರಿಂದ ಮೂರು ವಿಷಲ್ ಕೂಗಿಸ್ಕೋಬೇಕಾಗತ್ತೆ. ನಮ್ಮ ಕುಕ್ಕರಲ್ಲಿ ಜಾ ಬೇಗ ಸ್ಮ್ಯಾಶ್ ಆಗಲ್ಲ, ಸೊ ಹಂಗಾಗಿ ನಾನೊಂದು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೊತೀನಿ. ಇನ್ನೊಂದು ಕಡೆ ಒಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ಒಂದು ಸ್ವಲ್ಪ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡು ಎಣ್ಣೆ ಕಾದಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವು, ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಕೂಡ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೊಟೊನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ತೊಳೆದಿಟ್ಕೊಂಡಿರುವಂಥ ನುಗ್ಗೆಕಾಯಿ ಸೊಪ್ಪನ್ನ ಕೂಡ ಸೇರಿಸ್ಕೊಂಡು ನುಗ್ಗೆಕಾಯಿ ಸೊಪ್ಪೆಲ್ಲನೂ ಚೆನ್ನಾಗಿ ಫ್ರೈ ಆಗೋ ಥರ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ.
ನೋಡಿ, ಈಗ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀವಲ್ವ ಬೇಳೆ, ಬೇಳೆನ ಆದಷ್ಟು ನುಣ್ಣಗೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋಂಥ ಬೇಳೆನ ಕೂಡ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀರನ್ನ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಖಾರಕ್ಕೆ ತಕ್ಕಂತೆ ಅಚ್ಕಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಅಂದರೆ ನಾನಿಲ್ಲಿ ಸೇರಿಸ್ಕೊಂಡಿರೋದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರು, ಹಾಗೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿನ ಕೂಡ ಸೇರಿಸ್ಕೊಂಡು ಈ ಹಂತದಲ್ಲೇ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊಂಡು ನಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀರನ್ನ ಕೂಡ ಸೇರಿಸ್ಕೊಂಡು ಅದು ಚೆನ್ನಾಗಿ ಬೇಯೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಗೋಗ್ಬಿಡುತ್ತೆ. ಇದು ಆದಷ್ಟು ಗಟ್ಟಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಸೈಡ್ಗೆ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳನ್ನ ಕೂಡ ನೆನೆ ಹಾಕೋದಕ್ಕೆ ಇಟ್ಕೊಂಡೆ.
ನೋ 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 ಏ ಅಣ್ಣನ ಕರ್ಕೊಂಬರಕ್ಕೆ ಹೋಗೋಣ, ಅಣ್ಣನ ಕರ್ಕೊಂಬರಕ್ಕೆ ಹೋಗೋಣ. ಇವನ್ಗೆ ಆಚೆ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಎಷ್ಟು ಖುಷಿ ಗೊತ್ತಾ ಇವನ್ಗೆ. ಬಾ ಅಂದರೆ ಸಾಕು, ಕೈ ಹಿಂಗೆ ಮಾಡ್ತಾನೆ. ಹೋಗೋಣ ಚಿಕ್ಕು ಆಚೆ ಬಾ, ಹೋಗೋಣ ಬಾ, ಹೋಗೋಣ ಬಾ. ನೋಡ್ತಾ ಆಚೆ ಗಾಡಿ ಅದು ಇದು ನೋಡ್ಬೇಕಲ್ಲ, ಅದಕ್ಕೆ ಅಲ್ಲ. ಹ್ಞೂ ಅಲ್ವಾ ಅಲ್ವಾ ಬಂಗೋರು ಇದು.
ಇನ್ನೇನು ಮಾವಿನಕಾಯಿ ಸೀಸನ್ ಕೂಡ ಮುಗಿತಾ ಬಂತು. ಮೊನ್ನೆ ನಮ್ಮ ಹಸ್ಬೆಂಡ್ ಊರಿಗೆ ಹೋದಾಗ ತುಂಬ ಜಾಸ್ತಿನೇ ತೊಗೊಂಬಂದಿದ್ರು ಮಾವಿನಕಾಯಿ. ಸೊ ಹಂಗಾಗಿ ಅದನ್ನು ಕಟ್ ಮಾಡಿಬಿಟ್ಟು ಚೀಕುಗೆ ಸ್ವಲ್ಪ ಫ್ರೂಟ್ ನಿಪ್ಲರಲ್ಲಿ ಹಾಕ್ಕೊಟ್ಬಿಟ್ಟು ಕೊಟ್ಬಿಟ್ಟೆ ಅವನಿಗೆ. ಅವ್ನು ಎಂಜಾಯ್ ಮಾಡಿಕೊಂಡು ಅದನ್ನು ಆರಾಮಾಗಿ ತಿನ್ಕೊಂಡಿರ್ತಾನೆ. ಇನ್ನು ನಮಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸೈಡಿಗೆ ಕಟ್ ಮಾಡಿಕೊಂಡು ನಾವು ಊಟದ ಜೊತೆ ತಿನ್ನೋಣ, ಮಾವಿನಕಾಯಿ ತಿಂದರೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗತ್ತಂತೆ. ಸೊ ಹಂಗಾಗಿ ಊಟ ಆದಮೇಲೆ ಮಾವಿನಕಾಯಿ ತಿನ್ಬೋದು ಅಂತ ಹೇಳ್ತಾರೆ. ಇನ್ನು ಊಟ ಎಲ್ಲ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಆಲ್ಮೋಸ್ಟ್ ತ್ರೀ ತರ್ಟಿ ಆಗಿಬಿಡುತ್ತೆ. ಚಾರ್ವಿಗೆ ಬಂದಮೇಲೆ ಚಾರ್ವಿಕ್ ಜೊತೆನೇ ಊಟನ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಒಂಥರ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಆಗಲ್ಲ, ನಾನು ಕೂಡ ಮಾರ್ನಿಂಗ್ ಟೈಮು ತುಂಬ ಲೇಟಾಗಿ ತಿಂದಿರ್ತೀನಿ ಊಟ. ಸೊ ಚಾರ್ವಿಗೆ ಬಂದಮೇಲೆ ಇಬ್ಬರು ಕೂಡ ಒಂದೇ ಸಲ ಊಟ ಮುಗಿಸ್ಕೊಂಡ್ಬಿಡ್ತೀವಿ. ಇನ್ ಕೇಸ್ ಅವನೇನಾದರೂ ಸ್ನ್ಯಾಕ್ಸ್ ಕೇಳ್ತಾನೆ ಅಂತಂದರೆ ಮಾತ್ರ ಮಾಡ್ಕೊಡ್ತೀನಿ ಅಷ್ಟೇ. ಇನ್ನು ಚಾರ್ವಿಕ್ನ ಕೂಡ ಟ್ಯೂಷನ್ಗೆ ಬಿಟ್ಬಿಟ್ಟು ಬರ್ತಾ ಇದ್ದೀನಿ. ಇನ್ನು ಅವನ್ನ ಬ ಬಿಡೋಕ್ಕಿಂತ ಮುಂಚೆನೇ ಮನೆಯೆಲ್ಲ ನೀಟಾಗಿ ಕಸ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿ ಹೋಗಿರ್ತೀನಿ. ಅದಾದಮೇಲೆ ಬಂದು ಸರಿ ದೇವ್ರ ಪೂಜೆ ಮಾಡ್ಕೊಬೇಡ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಹಸ್ಬೆಂಡ್ ಬರ್ತಾ ಆಫೀಸಿಂದ ಬರ್ತಾ ಮಲ್ಲಿಗೆ ಹೂನ ಕೂಡ ತೊಗೊಂಬಂದಿದ್ರು. ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ವ, ಸೊ ನನಗೆ ಸ್ವಲ್ಪ ಇಷ್ಟನೇ, ತುಂಬ ಟ್ರೆಡಿಷ್ನಲ್ ವೇರ್ ಅಂತಂದರೆ ತುಂಬ ಇಷ್ಟ ಆಗುತ್ತೆ ಈ ನಡುವೆ. ಸೊ ಹಂಗಾಗಿ ಏನೋ ಒಂಥರ ಮಲ್ಲಿಗೆ ಹೂವು ಮುಡ್ಕೊಂಡು ಬೊಟ್ಟಿಟ್ಕೊಂಡು ಅದು ಕುಂಕುಮನ ಇಟ್ಕೊಂಡಿದ್ರೆ ಏನೋ ಒಂಥರ ಲಕ್ಷಣ ಅಂತ ಅನಿಸುತ್ತೆ. ಸೊ ಇನ್ನು ದೇವ್ರ ಪೂಜೆ ಮಾಡುವಾಗ ಆಬ್ವಿಯಸ್ಲಿ ಹಂಗೆ ಇರ್ತೀನಿ ನಾನು. ಸೊ ಹಂಗಾಗಿ ಇಲ್ಲಿ ನಾನು ಕೂಡ ರೆಡಿ ಆಗಿಬಿಟ್ಟು ದೇವ್ರ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಅಷ್ಟರಲ್ಲಿ ಚಾರ್ವಿಕು ಬರೋಷ್ಟೊತ್ತಿಗೆ ಏಯ್ಟ್ ಎಂಟು ಗಂಟೆ ಆಗೋಗಿತ್ತು ಬರೋಷ್ಟೊತ್ತಿಗೆ. ಇನ್ನು ಅವನು ಕೂಡ ಕರ್ಕೊಂಡು ನಾವು ಹತ್ರದಲ್ಲೇ ಇರುವಂಥ ಇಸ್ಕಾನ್ ಟೆಂಪಲ್ಗೆ ಹೋದ್ವಿ. ಇನ್ನು ಇವತ್ತಿನ ದಿನ ಅಂತೂ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂತಂದರೆ ಸ್ವರ್ಗನೇ ಕೆಳಗಡೆ ಇದೆಯೇನೋ ಅಂತ ಅಂತ ಫೀಲ್ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು. ಅಷ್ಟು ಎಲ್ಲಿ ನೋಡಿದ್ರು ಕಲರ್ ಕಲರ್ ಹೂವು ಮತ್ತು ಲೈಟಿಂಗ್ಸು, ಆ ಡೆಕೋರೇಷನ್ ಎಲ್ಲ ನೋಡ್ತಾಯಿದ್ರೆ ಎಷ್ಟು ಕಣ್ಣಿಗೊಂಥರ ಏನೋ ಒಂಥರ ತೃಪ್ತಿ, ಅಬ್ಬಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಮತ್ತು ಜನನೂ ಕೂಡ ಹಂಗೆ ಇದ್ದರು, ತುಂಬ ಜನ. ನಾವು ಏನು ಮಾಡಿದ್ವಿ ಅಂತಂದರೆ ಸರಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಈ ಈ ಕಡೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೇನು ಹೋಗಲಿಲ್ಲ, ಬರೀ ಸಾಯಿಬಾಬಾ ದೇವಸ್ಥಾನಕ್ಕೆ ಮಾತ್ರ ಹೋಗ್ಬಿಟ್ಟು ಅಲ್ಲಿ ದರ್ಶನ ಎಲ್ಲ ನೀಟಾಗಿ ಮುಗಿಸ್ಕೊಂಡು ಹತ್ರ ಕೂಡ ಹೋಗಲಿಲ್ಲ ನಾವು. ಯಾಕೆಂತಂದರೆ ಚೀಕು ಇದ್ದ ಅಲ್ವಾ, ಸೊ ಅವನು ತುಂಬ ಕ್ರ್ಯಾಂಕಿ ಆಗಿಬಿಡ್ತಾನೆ ಆ್ಯಂಡ್ ತುಂಬ ಟೈಮ್ ಹಿಡಿಯುತ್ತೆ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನಾನು ಬೇಡ, ಹಿಂಗೆ ದರ್ಶನ ಮಾಡಿಕೊಂಡ್ರೆ ಆಯಿತು, ಹೆಂಗೋ ದೇವ್ರ ದರ್ಶನ ಸಿಕ್ತಲ್ವಾ ಅಂತ ಹೇಳ್ಬಿಟ್ಟು ಹೆಂಗೋ ದೇವ್ರ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಇನ್ನು ಅದಾದಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಇನ್ನು ಆಚೆ ಬಂದರೆ ನನ್ನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ತುಂಬ ಚೆನ್ನಾಗಿರತ್ತೆ ಇಲ್ಲಿ, ತುಂಬ ಎಷ್ಟು ಚೆನ್ನಾಗಿರತ್ತೆ ಅಂತಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಆ್ಯಂಡು ಈ ಪ್ಲೇಸ್ ನೋಡ್ತಾ ಇದ್ದರೆ ಇಪ್ಪ ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ಇಲ್ಲಿ ನಾವು ಯಾವಾಗಲಾದರೂ ಹೋಗಲಿ ನೀರು ಬರ್ತಾನೆ ಇರುತ್ತೆ. ಲಾಸ್ಟ್ ಟೈಮ್ ಯಾವಾಗೋ ಒಂದು ಸಲ ಹೋದಾಗ ನೀರು ಬರ್ತಾ ಇರಲಿಲ್ಲ ಅಷ್ಟೇ. ಇನ್ನು ಅದಕ್ಕೆ ಮುಂಚೆ ಎಲ್ಲ ಹೋದಾಗ ಈ ಥರ ನೀರು ಸುರಿತಾನೇ ಇರುತ್ತೆ. ಒಂಥರ ತುಂಬ ತುಂಬ ಚೆನ್ನಾಗಿರತ್ತೆ ನೋಡೋದಕ್ಕೆ. ಅದರಲ್ಲೂ ನಮ್ಮ ಮನೆ ಹತ್ರನೇ ಇರೋದು. ಸೊ ಯಾವಾಗಾದರೂ ಹೋಗಬೇಕು ಅಂತಂದಾಗ ಈ ಪ್ಲೇಸಿಗೆ ಖಂಡಿತ ಹೋಗೇ ಹೋಗ್ತೀವಿ ನಾವು. ನೋಡ್ತಿರ್ಬೋದು ನೀವೇ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. And flower decoration flower decoration, lighting decoration ಎಲ್ಲ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ವಿ. ಇನ್ನು ಅದಾದಮೇಲೆ ಅದೆಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ಕೊಡ್ತಾಯಿದ್ರು, ಬಟ್ ಪ್ರಸಾದಕ್ಕೇನು ಹೋಗಲಿಲ್ಲ ನಾವು, ತುಂಬ ರಶ್ ಇತ್ತು. ಸೊ ಹಂಗಾಗಿ ಪ್ರಸಾದಕ್ಕೇನು ಹೋಗಲೇ ಇಲ್ಲ. ಇನ್ನು ನಾವು ವಾಪಸ್ ಮನೆಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ನೈನ್ ತರ್ಟಿ ಆಗೋಗ್ಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಹೆಸರುಬೇಳೆನ ನೆನೆಸಿಟ್ಟಿದ್ದೆ ಅಲ್ವಾ, ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಸೈಡ್ಗೆ ಇರಲಿ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಹೆಂಗೋ ಸಾಂಬಾರು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಹಾಗೆ ಚಪಾತಿ ಹಿಟ್ಟನ್ನು ಕೂಡ ಕಲಿಸ್ಬಿಟ್ಟಿದ್ದೆ. ಇನ್ನು ಚಪಾತಿ ಮಾಡ್ಕೊಂಬೇಡ ನೈಟ್ಗೆ ಅಂತ ಹೇಳ್ಬಿಟ್ಟು ನಾನು ಚಾರ್ವಿಕ್ ಇಲ್ಲಿ ಚಪಾತಿನ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ thank you.